ಪಟ್ಟಣದಲ್ಲಿ ಯಾರು ಹೇಳೋರಿಲ್ಲ ಕೇಳೋರಿಲ್ಲ ಅಂತ ಅನ್ಸುತ್ತೆ. ಇಲ್ಲಿ ಯಾರು ಏನೇ ಮಾಡಿದ್ರು ನಗರಸಭೆಯವರಂತೂ ಇದ್ದು ಇಲ್ಲದಂತೆ ಇರ್ತಾರೆ. ಇದಕ್ಕೆ ತಾಜಾ ಉದಾಹರಣೆ ಅಂದ್ರೆ Sagara ಪಟ್ಟಣದ ಬಿಎಚ್ ರಸ್ತೆಯ ಬಾಪಟ್ ಕಲ್ಯಾಣ ಮಂಟಪ ಸಮೀಪ ಸಾರ್ವಜನಿಕ ರಸ್ತೆಯನ್ನ ಮುಚ್ಚಿ ಕಾಂಪೌಂಡ್ ನಿರ್ಮಾಣ ಮಾಡಲಾಗಿದೆ. ಇದಕ್ಕೆ ಸಾರ್ವಜನಿಕರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಗರಸಭಾ ಅಧಿಕಾರಿಗಳ ಬೇಜವಾಬ್ದಾರಿತನದಿಂದಾಗಿ ಈ ರೀತಿಯ ಘಟನೆಗಳು ನಡೆಯುತ್ತಿವೆ ಎಂದು ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಈಗ ನಾವೊಂದು ಸಾಕಷ್ಟು ವರ್ಷದಿಂದ Sagara ದಲ್ಲಿ ಸಾಮಾಜಿಕವಾಗಿ ರಾಜಕೀಯ ಚಟುವಟಿಕೆಯಲ್ಲಿ ಭಾಗವಹಿಸ್ಕೊಂಡು ಬಂದಿರೋಂಥ ವ್ಯಕ್ತಿ. ಮತ್ತು ಈ ಬಾಪಟ್ ಕಲ್ಯಾಣ ಮಂಟಪ ಅನ್ನೋದು Sagara ದ ಕಲ್ಯಾಣ ಮಂಟಪಗಳಲ್ಲಿ ಪ್ರಾರಂಭದಲ್ಲಿ ಒಂದು ದೊಡ್ಡ ರೀತಿಯಲ್ಲಿ ಇದ್ದಂಥ ತುಂಬ ಹಳೆಯ ಕಲ್ಯಾಣ ಮಂಟಪ. ಆ ಕಲ್ಯಾಣ ಮಂಟಪ ಅಸ್ತಿತ್ವ ಬರೋ ಪೂರ್ವದಲ್ಲೇ ಆ ರಸ್ತೆ ಅನ್ನೋದಿತ್ತು. ಯಾಕಂದರೆ ಬಿ ಎಚ್ shivamogga ಕಡೆಯಿಂದ ಬಂದರೆ ಫಸ್ಟ್ ಕ್ರಾಸೇ ಅದು, ಆ ಸೇತುವೆ ದಾಟಿದ ಮೇಲೆ. ನಗರಸಭೆಯವರು ಸಹ ಆ ರಸ್ತೆಗೆ ಸಂಬಂಧಪಟ್ಟಂಗೆ ಜಲ್ಲಿ ಹಾಕಿದ್ದಾರೆ ಮತ್ತು ಲೈಟ್ ಕಂಬ ಎಳೆದ್ಬಿಟ್ಟು ಸ್ಟ್ರೀಟ್ ಲೈಟ್ಗಳನ್ನು ಸಹ ಅಲ್ಲಿ ಹಾಕಿದ್ದಾರೆ. ಆದರೆ ಏಕಾಏಕಿ ಒಂದು ವಾರದ ಹಿಂದೆನೋ ಮೋಸ್ಟ್ಲಿ ಹತ್ತು ದಿನ ಹಿಂದೆನೋ ಯಾರೋ ಖಾಸಗಿ ವ್ಯಕ್ತಿಗಳು ರಸ್ತೆಗೆ ಕಾಂಪೌಂಡ್ ಕಟ್ಟಿದ್ದಾರೆ ಅಂತ ಒಂದು ವಿಚಾರ ಇವತ್ತು ಎಲ್ಲರಿಗೂ ತಿಳಿದು ಬಂದಿರೋ ಸಬ್ಜೆಕ್ಟ್. ನನಗೆ ಗೊತ್ತಿದ್ದಂಗೆ ಯಾಕಂದರೆ ಆ ಕಲ್ಯಾಣ ಮಂಟಪದಲ್ಲಿ ನಮ್ಮ ನಮ್ಮ ಮನೆಯ ಖಾಸಗಿ ಕಾರ್ಯಕ್ರಮವನ್ನು ಮಾಡಿದ್ದೀವಿ ಮತ್ತು ಸಾಮಾಜಿಕವಾಗಿ ಸಾರ್ವಜನಿಕ ಕಾರ್ಯಕ್ರಮಗಳು ಸಹ ನಾವಲ್ಲಿ ಭಾಗವಹಿಸಿದ ಸಂದರ್ಭಗಳು ಸುಮಾರು ಟೈಮ್ ಇದೆ. ಈ Sagara ಟೌನಲ್ಲಿ ಎಷ್ಟೋ ರಸ್ತೆಗಳು ಖಾಸಗಿ ಜಾಗಗಳಲ್ಲೇ ಇದೆ, ಇವತ್ತು ಸಹ ಇದೆ, ಅಥವಾ ಖಾಸಗಿ ಸೈಟ್ಗಳಲ್ಲಿದೆ. ಆದರೆ ಯಾರೂ ಸಹ ಸಾರ್ವಜನಿಕ ಯೂಸ್ ಮಾಡುವಂತಹ ರಸ್ತೆಗಳಿಗೆ ಬೇಲಿ ಕಟ್ಟಿದ ಉದಾಹರಣೆ ಇಲ್ಲ. ಯಾಕಂದರೆ ನಗರಸಭೆಯಲ್ಲಿ ಅದರದ್ದಾದಂತಹ ಕೆಲವು ಪಾಲಿಸಿಗಳಿದೆ. ಎಲ್ಲರೂ ಸಾರ್ವಜನಿಕರು ಉಪಯೋಗ ಮಾಡುವಂಥ ಯಾವ್ದಾದ್ರು ಪ್ರದೇಶ, ರಸ್ತೆ ಯಾವ್ದಾದ್ರು ಖಾಸಗಿ ವ್ಯಕ್ತಿಗಳಿಗೆ ಸಂಬಂಧಪಟ್ಟಿದೆ, ಅದನ್ನ ಅಕ್ವಿಷನ್ ಮಾಡೋದು ಅಥವಾ ಪರಿಹಾರ ಕೊಡೋದು, ಬೇರೆ ಯಾವುದೋ ಒಂದು ರೀತಿಯಲ್ಲಿ ಅದನ್ನ ಪಬ್ಲಿಕ್ಕಿಗೆ ಉಳಿಸ್ಕೊಂಡು ಬಂದಿರುವಂತಹ ಪದ್ಧತಿ ನಮ್ಮ Sagara ಹಿಂದಿನ ಪುರಸಭೆ ಮತ್ತು ಇವತ್ತಿನ ನಗರಸಭೆ ಇದೆ. ಅದು ಇತ್ತೀಚಿನ ದಿನಗಳಲ್ಲಿ ಈ ನಮ್ಮ ಈ ಗಾಂಧಿನಗರ ಭಾಗದಲ್ಲಿ ಏಯ್ಟಿ ಫೀಟ್ ರೋಡು ಸಂಬಂಧಪಟ್ಟಂಗೆ ನೋಡಿದಂಗೆ ಅಲ್ಲಿ ಒಂದು ಮಧ್ಯ ಒಂದು ಖಾಸಗಿ ವ್ಯಕ್ತಿಯ ಜಮೀನಲ್ಲಿ ಮನೆ ಕಟ್ಕೊಂಡು ಆ ಆ ರೋಡ್ ಡೆವಲಪ್ಮೆಂಟ್ ಆಗಿಲ್ಲ. ಆ್ಯಕ್ಚುಲಿ ಆ ಹೊಸನಗರ ರೋಡಿಂದ ಶುರುವಾದ ಏಯ್ಟಿ ಫೀಟ್ ರೋಡು ಕಂಟಿನ್ಯೂ ಆಗಿಬಿಟ್ಟು ಬಿ ಎಚ್ ರೋಡಿಗೆ ಸೇರೋ ರಸ್ತೆನೇ ಈ ನಮ್ಮ ಬಾಪಟ್ ಮುಂಭಾಗದ ಇವತ್ತೇನು ಕಾಂಪೌಂಡ್ ಕಟ್ಟಿರೋ ಆ ಜಾಗಕ್ಕೆ ಬಂದು ಬಿ ಎಚ್ ರೋಡ್ ಸೇರುತ್ತೆ. ಆದರೆ ಇವತ್ತು ಯಾರು ಕಟ್ಟಿದಾರಲ್ಲ, ಈ ನಮ್ಮ ನಗರಸಭೆ ಅಧಿಕಾರಿಗಳು ಸಮರ್ಪಕವಾಗಿ ಆ ರಸ್ತೆನ ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಿಲ್ಲ ಅನ್ನೋದು ಮೇಲ್ನೋಟ ಕಂಡುಬರುವಂಥ ಅಂಶ. ಯಾಕಂದ್ರೆ ಇವತ್ತು ಯಾರು ಒಬ್ರು ಬಡವರು ಏನಾದ್ರು ಪಕ್ಕದ ಜಾಗಕ್ಕೋ ಅಥವಾ ಹಿಂದ್ಗಡೆ ಯಾವ್ದೋ ಜಾಗಕ್ಕೋ ಸ್ವಲ್ಪ ಎನ್ಕ್ರೋಚ್ ಮಾಡಿದರೆ ಇವತ್ತು ನಾವು ತಕ್ಷಣವೇ ನಗರಸಭೆ ಅಧಿಕಾರಿಗಳು ಅದನ್ನು ಮುಕ್ತಗೊಳಿಸುವಂಥ ಕ್ರಮವನ್ನು ತಕ್ಷಣ ಮಾಡ್ತಾರೆ. ಆದರೆ ಇಂಥ ಒಂದು ಬೆಲೆ ಬಾಳುವ ಜಾಗದಲ್ಲಿ ಅಥವಾ ಈವನ್ ಅದು ಯಾವ್ದಾದ್ರು ಖಾಸಗಿ ವ್ಯಕ್ತಿಗೆ ಸೇರಿದ್ರು ಸಹ ಕಳೆದ ಮೂವತ್ತೈದು ನಲವತ್ತು ವರ್ಷದಿಂದ ಸಾರ್ವಜನಿಕರೇ ಅದನ್ನು ರಸ್ತೆಯಾಗಿ ಉಪಯೋಗ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಅದನ್ನು ರಸ್ತೆಯಾಗಿ ಉಳಿಸುವಂಥ ಒಂದು ಜವಾಬ್ದಾರಿ ನಗರಸಭೆಯ ಅಧಿಕಾರಿಗಳಿರತ್ತೆ. ಯಾಕಂದ್ರೆ ಅವರುಗಳು ಯಾವತ್ತೋ ಒಂದು ದಿನ ಆ ರಸ್ತೆ ಮಾಡಿರೋ ಜಾಗ ಪ್ರೈವೇಟ್ ಪಾರ್ಟಿ ಗೊತ್ತಾಗ್ತಿದ್ದಂಗೆ ಕಾನೂನು ಹೋರಾಟ ಮಾಡಿಬಿಟ್ಟು ಅದನ್ನು ತಕ್ಷಣವೇ ನಗರಸಭೆ ಮೀಟಿಂಗಲ್ಲಿ ರೆಸೊಲ್ಯೂಷನ್ ಮಾಡಿ ಅದನ್ನ ಅಕ್ವಿಷನ್ ಮಾಡಿಬಿಟ್ಟು ಆ ಸಂಬಂಧಪಟ್ಟ ವ್ಯಕ್ತಿಗಳಿಗೆ ಪರಿಹಾರ ಕೊಡೋ ರೀತಿಯಲ್ಲಿ ತಮ್ಮ ನೆಟ್ವರ್ಕ್ನ ಶುರು ಮಾಡಬೇಕು. ಇದು ಒಂದು ಪ್ರೊಸೀಜರ್. ಆದ್ರೆ ಇಲ್ಲಿ ಯಾರ್ದೋ ಕಾಣದ ಕೈಗಳಿಗೋ ಅಥವಾ ಯಾರ್ದೋ ಪ್ರಭಾವಿ ವ್ಯಕ್ತಿಗಳಿಗೆ ಒಳಪಟ್ಟಂಗೆ ಕಾಣ್ತಾ ಇದೆ. ಯಾಕಂದ್ರೆ ಯಾವ ಊರಲ್ಲೂ ಸಹ ಇಷ್ಟು ಡೇರಾಗಿ ಪಬ್ಲಿಕ್ ಪ್ಲೇಸ್ಗಳಿಗೆ ಅಂದರೆ ಪಬ್ಲಿಕ್ ಯೂಸ್ ಮಾಡುವಂಥ ಸ್ಥಳಗಳಿಗೆ ಮಾಲೀಕತ್ವ ಅನ್ನೋ ಕ್ವಶನ್ ಆನಂತರ ಬರುತ್ತೆ. ಈ ಪಬ್ಲಿಕ್ ಯಾಕಂದ್ರೆ ಇವತ್ತು ಎಲ್ಲ ಎಷ್ಟೋ ಜಾಗಗಳನ್ನ ನಾವು ಪ್ರೈವೇಟ್ ಪಾರ್ಟಿಗಳಿಗೆ, ಯಾಕಂದ್ರೆ ಕೆಳಗಡೆ ಏನು ಡ್ಯಾಮ್ ಇದೆ, ನಮ್ಮ ಬಿ ಎಚ್ ರೋಡ್ ಎಡಭಾಗದ ರಸ್ತೆಗೆ ಇವರನ್ನು ಕಟ್ಟಿಯಾರ ಇವತ್ತು ಕಾಂಪೌಂಡು, ಬಲಭಾಗದಲ್ಲಿರುವಂತಹ ಹಿಂದಿನ ಕುಡಿಯೋ ನೀರಿನಲ್ಲಿ ಸಾಕಷ್ಟು ರೈತರು ಜಮೀನುಗಳನ್ನ ಇವತ್ತು ನಾವು ಅಕ್ವಿಷನ್ ಮಾಡಿರೋದು.